ರಾಜ್ಯ ಬಿಜೆಪಿಯಲ್ಲಿ ಮೇಜರ್ ಪೊಲಿಟಿಕಲ್ ಡೆವಲಪ್ಮೆಂಟ್. ಕುಮಾರ್ ಬಂಗಾರಪ್ಪ ಮನೆಯಲ್ಲಿ yatnal team ಮೀಟಿಂಗ್. ಬಿಜೆಪಿ ರಾಜ್ಯಾಧ್ಯಕ್ಷರ ಚುನಾವಣೆಗೆ yatnal ಟೀಂ ಸಿದ್ಧತೆ. ರಾಜ್ಯಾಧ್ಯಕ್ಷ ಚುನಾವಣೆಗೆ ಅಭ್ಯರ್ಥಿ ಆಯ್ಕೆ ಸಂಬಂಧ ಮಾತುಕತೆ ನಡೆಸಲಿದ್ದಾರೆ. ಇನ್ನು vijayendra ವಿರುದ್ಧ ಯಾರು ಸ್ಪರ್ಧಿಸಬೇಕೆಂಬ ಬಗ್ಗೆ ಚರ್ಚೆ. ಸಭೆಯಲ್ಲಿ yatnal, Ramesh Jarkiholi, GM Siddeshwar, BV Nayak, Arvind Limbavali, Anna Saheb Jolle ಭಾಗಿಯಾಗಿದ್ದಾರೆ. ಸಭೆಯಲ್ಲಿ yatnal ಪರವೇ ರೆಬೆಲ್ ನಾಯಕರ ಬ್ಯಾಟಿಂಗ್. vijayendra ವಿರುದ್ಧ yatnal ಸ್ಪರ್ಧೆ ಮಾಡಿದ್ರೇನೆ ಬೆಸ್ಟ್. ಚುನಾವಣೆಯಲ್ಲಿ yatnal ಸ್ಪರ್ಧೆ ಮಾಡಿದ್ರೆ ಪೈಪೋಟಿ ಹೆಚ್ಚಾಗುತ್ತೆ, ನೀವೇ ಸ್ಪರ್ಧೆ ಮಾಡಿ ಅಂತ yatnal ಬಣದ ನಾಯಕರು ಒತ್ತಾಯಿಸುತ್ತಿದ್ದಾರೆ. ಕುಮಾರ್ ಬಂಗಾರಪ್ಪ ಮನೆಯಲ್ಲಿ ರೆಬೆಲ್ಸ್ ನಾಯಕರೆಲ್ಲ ಮೀಟಿಂಗ್ ಸೇರಿದ್ದಾರೆ. ರಾಜ್ಯ ಬಿಜೆಪಿಯಲ್ಲಿ ಮೇಜರ್ ಪೊಲಿಟಿಕಲ್ ಡೆವಲಪ್ಮೆಂಟ್ ಆಗಿದ್ದು, ಕುಮಾರ್ ಬಂಗಾರಪ್ಪ ಮನೆಯಲ್ಲಿ yatnal ಟೀಮ್ ಮೀಟಿಂಗ್ ನಡೆಸಿದ್ದಾರೆ. ಬಿಜೆಪಿ ರಾಜ್ಯಾಧ್ಯಕ್ಷರ ಚುನಾವಣೆಗೆ yatnal ಟೀಮ್ ಸಕಲ ಸಿದ್ಧತೆಗಳನ್ನು ನಡೆಸ್ತಾ ಇದ್ದಾರೆ. ರಾಜ್ಯಾಧ್ಯಕ್ಷ ಚುನಾವಣೆಗೆ ಅಭ್ಯರ್ಥಿ ಆಯ್ಕೆ ಸಂಬಂಧ ಮಾತುಕತೆಯನ್ನು ನಡೆಸಿದ್ದಾರೆ. vijayendra ವಿರುದ್ಧ yatnal ಬಣದಲ್ಲಿ ಯಾರು ಸ್ಪರ್ಧಿಸಬೇಕೆಂಬ ಬಗ್ಗೆ ಚರ್ಚಿಸಲಾಗ್ತಾ ಇದೆ. ಇನ್ನು ಸಭೆಯಲ್ಲಿ yatnal, Ramesh Jarkiholi, GM Siddeshwar, BV Nayak, Arvind Limbavali, Anna Saheb Jolle ಕೂಡ ಭಾಗಿಯಾಗಿದ್ರು. ಸಭೆಯಲ್ಲಿ yatnal ಪರವೇ ರೆಬೆಲ್ ನಾಯಕರು ಬ್ಯಾಟ್ ಬೀಸ್ತಿದ್ದಾರೆ. ಇನ್ನು vijayendra ವಿರುದ್ಧ yatnal ಸ್ಪರ್ಧೆ ಮಾಡಿದ್ರೇನೆ ಬೆಸ್ಟ್ ಎನ್ನುತ್ತಿದ್ದಾರೆ. ಚುನಾವಣೆಯಲ್ಲಿ yatnal ಸ್ಪರ್ಧೆ ಮಾಡಿದ್ರೇನೆ ಬೆಸ್ಟ್, ಪೈಪೋಟಿ ಹೆಚ್ಚಾಗುತ್ತೆ. vijayendra ಹಾಗೂ yatnal ಮಧ್ಯೆ ಪೈಪೋಟಿ ಹೆಚ್ಚಾಗುತ್ತೆ, ಹೀಗಾಗಿ yatnal ಸ್ಪರ್ಧೆ ಮಾಡಿದ್ರೇನೆ ಬೆಸ್ಟ್ ಎಂತಿದ್ದಾರೆ. ಇದರ ಮಧ್ಯೆ ಬಿಜೆಪಿ ಹೈಕಮಾಂಡ್ಗೆ yatnal ಚಾಟಿ ಬೀಸಿದ್ರು. ದೆಹಲಿ ದೊರೆಗಳಿಗೆ ಬಿಸಿ ಮುಟ್ಟಿಸಿದ್ರು ರೆಬೆಲ್. ರಾಜ್ಯಾಧ್ಯಕ್ಷ ಚುನಾವಣೆ ಸಂಬಂಧ ಫುಲ್ ಗರಂ ಆಗಿದ್ರು. ಚುನಾವಣಾ ಪ್ರಕ್ರಿಯೆ ಬಗ್ಗೆ yatnal ಡೌಟ್ ಅನ್ನ ವ್ಯಕ್ತಪಡಿಸಿದ್ದು, ವರಿಷ್ಠರ ವಿರುದ್ಧವೇ ಅನುಮಾನವನ್ನ ವ್ಯಕ್ತಪಡಿಸಿದ್ರು. ಕರೆಕ್ಟಾಗಿ ರಾಜ್ಯಾಧ್ಯಕ್ಷ ಚುನಾವಣೆಯನ್ನ ನಡೆಸಬೇಕು, ಏನು ಗೋಲ್ಮಾಲ್ ಆಗದಂತೆ ಚುನಾವಣೆಯನ್ನ ನಡೆಸಬೇಕು, ಹೇಗ್ ಬೇಕೋ ಹಾಗೆ ಚುನಾವಣೆ ನಡೆಸುವಂತಿಲ್ಲ ಎಂದು ಗುಡುಗಿದ್ರು. ಚುನಾವಣೆಯಲ್ಲಿ ಪಾರದರ್ಶಕತೆಯನ್ನ ಕಾಪಾಡಬೇಕು, ಬಿಜೆಪಿ ಹೈಕಮಾಂಡ್ ಸಹ ಉತ್ತರ ಕೊಡಬೇಕು, ಹೈಕಮಾಂಡ್ನ ಸಹ ಸುಮ್ಮನೆ ಇರಲು ಬಿಡಲ್ಲ, ಹೈಕಮಾಂಡ್ನ ಸಹ ಸುಮ್ಮನೆ ಕೂರಲು ಬಿಡಲ್ಲ. ನೇರವಾಗಿಯೇ ಬಿಜೆಪಿ ಹೈಕಮಾಂಡ್ಗೆ ಎಚ್ಚರಿಕೆ ಕೊಟ್ಟಿದ್ರು. ಹೈಕಮಾಂಡ್ ವಿರುದ್ಧವೇ ಗುಡುಗಿದ್ರು yatnal. ಇದರ ಮಧ್ಯೆ ಈಗ ಹೇಗಾದರೂ ಮಾಡಿ yatnal ಅಂಡ್ ಟೀಮ್ ಅವರು vijayendra ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಲು ಸಿದ್ಧರಾಗಿ ನಿಂತಿದ್ದಾರೆ. ಇನ್ನ ರಾಜ್ಯ ಬಿಜೆಪಿಯಲ್ಲಿ ಮೇಜರ್ ಪೊಲಿಟಿಕಲ್ ಡೆವಲಪ್ಮೆಂಟ್ ಆಗಿದ್ದು, ಕುಮಾರ್ ಬಂಗಾರಪ್ಪ ಮನೆಯಲ್ಲಿ yatnal ಅಂಡ್ ಟೀಮ್ ಎಲ್ಲರೂ ಸಭೆ ಸೇರಿದ್ದಾರೆ. ರಾಜ್ಯಾಧ್ಯಕ್ಷ ಚುನಾವಣೆಗೆ ಅಭ್ಯರ್ಥಿ ಆಯ್ಕೆ ಸಂಬಂಧ ಎಲ್ಲರೂ ಕೂಡ ಚರ್ಚೆ ನಡೆಸಿದ್ದಾರೆ. vijayendra ವಿರುದ್ಧ ಯಾರು ಸ್ಪರ್ಧಿಸಬೇಕೆಂಬ ಬಗ್ಗೆ ಚರ್ಚೆಯನ್ನು ನಡೆಸಲಾಗ್ತಾ ಇದೆ. ಈ ಚರ್ಚೆಯಲ್ಲಿ yatnal ನಾಯಕರು, yatnal ಟೀಮ್ನ ನಾಯಕರು ಸಭೆಯಲ್ಲಿ yatnal, Ramesh Jarkiholi, GM Siddeshwara, BV Nayak, Arvind Limbavali, Kumar Bangarappa, Anna Saheb Jolle ಎಲ್ಲರೂ ಭಾಗಿಯಾಗಿದ್ದು, ಇವರೆಲ್ಲರೂ yatnal ಪರವೇ ಬ್ಯಾಟ್ ಬೀಸ್ತಿದ್ದಾರೆ. vijayendra ವಿರುದ್ಧ yatnal ಸ್ಪರ್ಧೆ ಮಾಡಿದ್ರೇನೆ ಬೆಸ್ಟ್ ಅಂತಿದ್ದಾರೆ. ಯಾಕಂದ್ರೆ ಬೆಸ್ಟ್ ಕಾಂಪಿಟೇಷನ್ ಬೀಳುತ್ತೆ. ಚುನಾವಣೆಯಲ್ಲಿ yatnal ಸ್ಪರ್ಧೆ ಮಾಡಿದ್ರೆ ಪೈಪೋಟಿ ಹೆಚ್ಚಾಗುತ್ತೆ, ನೀವೇ ಸ್ಪರ್ಧೆ ಮಾಡಿ ಅಂತ yatnal ಬಣದ ನಾಯಕರು ಒತ್ತಾಯಿಸುತ್ತಿದ್ದಾರೆ. ಈ ಕುರಿತು yatnal ಏನ್ ನಿರ್ಧಾರ ತಗೊಳ್ತಾರೋ ಕಾದ್ ನೋಡ್ಬೇಕಾಗಿದೆ.